ಅಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಕಲರ್ಫುಲ್ ಸೀರೆಗಳಲ್ಲಿ ವಿದ್ಯಾರ್ಥಿನಿಯರು ಕಂಗೊಳಿಸಿದರು. ನಾವೇನು ಕಡಿಮೆ ಇಲ್ಲ ಎನ್ನುವಂತೆ ಶಿಕ್ಷಕರು ರೆಡಿಯಾಗಿದ್ದರಲ್ಲದೆ ಗ್ರಾಮೀಣ ಸೊಗಡನ್ನ ವಿದ್ಯಾರ್ಥಿನಿಯರಿಗೆ ತಿಳಿಸುವ ಮೂಲಕ ನಮ್ಮ ಸಂಸ್ಕೃತಿ ಅನಾವರಣಗೊಳಿಸುವ ಕೆಲಸ ಮಾಡಿದರು. ಹಾಗಿದ್ದರೆ ಯಾವುದು ಆ ಕಾರ್ಯಕ್ರಮ, ಅದು ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಬಣ್ಣ ಬಣ್ಣದ ಸೀರೆಗಳಲ್ಲಿ ಕಂಗೊಳಿಸಿದ ವಿದ್ಯಾರ್ಥಿನಿಯರು. ಗೋಲಿ ಬುಗುರಿ ಜೋಕಾಲಿ ಆಟವಾಡಿ ಮಿಂಚಿದ ಶಿಕ್ಷಕರು. ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿದ ವಿದ್ಯಾರ್ಥಿನಿಯರು. ವಿವಿಧ ಹಾಡುಗಳಿಗೆ ಸಖತ್ ಸ್ಟೆಪ್ ಹಾಕುತ್ತಿರುವ ವಿದ್ಯಾರ್ಥಿನಿಯರು. ರ್ಯಾಂಪ್ ವಾಕ್ ಮಾಡಿ ಗಮನ ಸೆಳೆದ ವಿದ್ಯಾರ್ಥಿನಿಯರು ಹಾಗೂ ಶಿಕ್ಷಕರು. ಗೋಲಿ ಬುಗುರಿ ಆಟವಾಡಿ ಸಂಭ್ರಮಿಸಿದ ಶಿಕ್ಷಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಎವಿ ಕಮಲಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ. ಹೌದು, Davanagere ಯ ಎವಿಕೆ ಕಾಲೇಜಿನಲ್ಲಿಂದು ದೇಸಿ ಕಲರವ 2025 ಪ್ರಯುಕ್ತ ಎಥ್ನಿಕ್ ಡೇ ಹಮ್ಮಿಕೊಳ್ಳಲಾಗಿತ್ತು. ಎಥ್ನಿಕ್ ಡೇ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರು ಬಣ್ಣ ಬಣ್ಣದ ಸೀರೆಯುಟ್ಟು ಕಂಗೊಳಿಸಿದರಲ್ಲದೆ ಸಖತ್ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ರು. ವಿದ್ಯಾರ್ಥಿನಿಯರು ಸಾಂಪ್ರದಾಯಿಕ ಉಡುಗೆ ತೊಟ್ಟಿದ್ದ ಇಡೀ ಕಾಲೇಜು ಕ್ಯಾಂಪಸ್ ರಂಗೇರಿತ್ತು. ಪ್ರತಿದಿನ ಕ್ಲಾಸು ಲ್ಯಾಬು ಎಂದು ಬ್ಯುಸಿಯಾಗಿದ್ದ ವಿದ್ಯಾರ್ಥಿನಿಯರು ಇಂದು ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದು ಕುಣಿದು ಕುಪ್ಪಳಿಸಿದ್ರು. ಪ್ರತಿ ವರ್ಷ ಕಾಲೇಜಿನಲ್ಲಿ ಎಥ್ನಿಕ್ ಡೇ ಹಮ್ಮಿಕೊಂಡು ಬರುತ್ತಿದ್ದು, ಈ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ತಿಳಿಸಲು ಅನುಕೂಲವಾಗುತ್ತಿದೆ ಎನ್ನುತ್ತಾರೆ ವಿದ್ಯಾರ್ಥಿನಿಯರು.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು AVK Kamalamma for women ಕಾಲೇಜ್ನಲ್ಲಿ ಎತ್ನಿಕ್ ಡೇ ಅಥವಾ ಕಲ್ಚರಲ್ ಕಮಿಟಿನ ಹಮ್ಮಿಕೊಂಡಿದ್ದೇವೆ. ಈಗ ನಾವು ಸಂಸ್ಕೃತಿನ ಉಳಿಸ್ಬೇಕು ಅಂತ ಎಲ್ಲರಲ್ಲೂ ಮೂಡಿಸ್ಬೇಕು ಮನಸ್ಸಲ್ಲಿ. ಆದರೆ ಬರೀ ಹೊರಗಡೆ ಈಗೆಲ್ಲ ನೋಡಿದರೆ ಬರೀ ಮಾಡ್ರನ್ ಡ್ರೆಸ್ ಹಾಕ್ತಾರೆ. ಸಂಸ್ಕೃತಿನ ನಾವು ಎಲ್ಲರಲ್ಲೂ ಬೆಳೆಸ್ಕೋಬೇಕು, ಎಲ್ಲರೂ ಬೆಳೆಸಿ ಅದನ್ನು ಮೇಲೆತ್ತಬೇಕು. ನಾವು ನಮ್ಮ ಸಂಸ್ಕೃತಿ ಉಳಿಸಿದ್ರೆ ನಮಗೆ ನಮ್ಮದೇ ಆದಂಥ ಒಂದು ಹೆಮ್ಮೆ ಸಿಗುತ್ತೆ, ಗೌರವ ಅನ್ನೋದಿರುತ್ತೆ. ಅದಕ್ಕಾಗಿ ನಾನು ಸಂಸ್ಕೃತಿ ಉಳಿಸ್ರಿ ಅಂತ ಎಲ್ಲರಲ್ಲೂ ಹೇಳಲು ಇಷ್ಟಪಡುತ್ತೇನೆ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಇದು ಲಂಬಾಣಿ ಡ್ರೆಸ್ ಅಂತ ಹೇಳಿ, ಲಂಬಾಣಿ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಇದು ಭಾಳ ಪವಿತ್ರವಾದದ್ದು ಅಂತಲೂ ಹೇಳ್ಬೋದು. ಇದನ್ನು ಏನೋ ಒಂಥರ ಹಾಕ್ಯಂದ್ರೆ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬೇಕು ಇಷ್ಟಪಡ್ತೀನಿ. ಈ ಡ್ರೆಸ್ ಹಾಕ್ಯಂಡು ಫುಲ್ ಎಂಜಾಯ್ ಮಾಡೀವಿ.
ಇವತ್ತು ನಮ್ಮ AVK ಕಾಲೇಜಲ್ಲಿ ಸಂಸ್ಕೃತಿಯನ್ನು ಆಚರಿಸ್ತಿದ್ದೀವಿ. ಎಲ್ಲರೂ ಯಾವ ಥರದ ಬಟ್ಟೆ ಹಾಕೊಂಬಂದಿದ್ದಾರೆ, ಕಾಸ್ಟ್ಯೂಮ್ ಅನ್ನೋದ್ರ ಬಗ್ಗೆ ಪ್ರೋಗ್ರಾಮ್ ಇದೆ. ಸೊ ಇವತ್ತು ನಾನು ಕೊರವಂಜಿ ವೇಷ ಹಾಕೊಂಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಹಳೆ ಕಾಲದಲ್ಲೆಲ್ಲ ಈ ರೀತಿ ಪದ್ಧತಿ ಇರ್ತಿತ್ತು, ಇವಾಗಿನ ಕಾಲದಲ್ಲಿ ಯಾವುದೂ ಇಲ್ಲ. ಸೊ ಅದನ್ನು ನಾವು ಎಲ್ರಿಗೂ ತಿಳಿಸೋಣ ಅನ್ನೋದ್ರ ಮೂಲಕ ಈ ರೀತಿ ಕಾಸ್ಟ್ಯೂಮ್ ಹಾಕೊಂಬಂದಿದ್ದೀವಿ. ಎಲ್ಲರೂ ಡ್ಯಾನ್ಸು ಮತ್ತು ಎಲ್ಲರ ಜೊತೆಗೂ ಮಾತಾಡ್ಕೊಂಡು ಖುಷಿಯಾಗಿದ್ವಿ. ಕಾಲೇಜಲ್ಲಿ ಟೀಚರ್ಸು ಎಲ್ಲರೂ ಚೆನ್ನಾಗಿ ಲೆಸನ್ ಎಲ್ಲ ಮಾಡ್ತಾರೆ. ಸೊ ತುಂಬ ಖುಷಿ ಆಗ್ತಿದೆ ಎಲ್ಲ ಕಡೆಯಿಂದ.
ಬಣ್ಣ ಬಣ್ಣದ ಸೀರೆ ತೊಟ್ಟ ವಿದ್ಯಾರ್ಥಿನಿಯರು ರ್ಯಾಂಪ್ ವಾಕ್ ಮಾಡಿ ಸಂಭ್ರಮಿಸಿದ್ರೆ ನಾವೇನು ಕಡಿಮೆ ಇಲ್ಲ ಎನ್ನುವಂತೆ ಶಿಕ್ಷಕರು ಕೂಡ ರ್ಯಾಂಪ್ ವಾಕ್ ಮಾಡಿ ಗಮನ ಸೆಳೆದ್ರು. ಎಥ್ನಿಕ್ ಡೇ ಪ್ರಯುಕ್ತ ಒಂದೊಂದು ವಿಭಾಗಕ್ಕೆ ಒಂದೊಂದು ಥೀಮ್ ನೀಡಿದ್ದು, ವಿದ್ಯಾರ್ಥಿನಿಯರು ಥೀಮ್ಗೆ ತಕ್ಕಂತೆ ರೆಡಿಯಾಗಿ ಬಂದು ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ರು. ಎಥ್ನಿಕ್ ಡೇ ಪ್ರಯುಕ್ತ ಇಡೀ ಕಾಲೇಜಿನಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಈ ರೀತಿಯ ಕಾರ್ಯಕ್ರಮ ಮಾಡುವುದರಿಂದ ಮನಸ್ಸು ರಿಲ್ಯಾಕ್ಸ್ ಆಗುವುದರ ಜೊತೆಗೆ ನಮ್ಮ ಕಲೆ ಸಂಸ್ಕೃತಿಯ ಪರಿಚಯವಾಗುತ್ತದೆ ಎನ್ನುತ್ತಾರೆ ವಿದ್ಯಾರ್ಥಿನಿಯರು.
ಈ ದಿನದಂದು ನಮ್ಮ ದೇಶ ನಮ್ಮ ಹೆಮ್ಮೆ ಅನ್ನುವಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು, ಅಂದರೆ ಎತ್ನಿಕ್ ಡೇಯನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇತ್ತೀಚಿನ ನಡುವೆ ಮೊಬೈಲ್ ಬಳಕೆ ಹಾಗೆ ಮಾಡ್ರನ್ ಅನ್ನೋದು ತುಂಬ ಹೇಳ್ತಾ ಇದೆ. ಈಗ ಮಾಡ್ರನ್ ಡ್ರೆಸ್ಸಸ್ಸು, ಶಾರ್ಟ್ ಡ್ರೆಸ್ಸಸ್ಸು ಈ ಥರ ಎಲ್ಲ ಹಾಕ್ಕೊಂಡು ನಮ್ಮ ಒಂದು ಸಂಸ್ಕೃತಿಯನ್ನೇ ಮರಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋದಕ್ಕೋಸ್ಕರನೇ ನಾವು ಈ ಒಂದು ಎತ್ನಿಕ್ ಡೇ ವರ್ಷಕ್ಕೊಂದು ಸಲ ನಾವು ಎತ್ನಿಕ್ ಡೇಯನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳುತ್ತೀವಿ. ಈ ಒಂದು ಎತ್ನಿಕ್ ಡೇ ಅಲ್ಲಿ ನಾವು ಸಾಂಸ್ಕೃತಿಕ ಉಡುಗೆಯನ್ನು ತೊಡುವುದರ ಮೂಲಕ ನಮ್ಮ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿತೀವಿ ಅಂತ ಹೇಳಲಾಗ್ತದೆ. ಆಮೇಲೆ ನಮ್ಮ ಸಂಸ್ಕೃತಿಯಲ್ಲಿ ಏನು ಎಲ್ಲದೂ ಕೂಡ ಅಳವಡಿಕೆಯಾಗಿದೆ. ಅಂದರೆ ನೀರು ಸೇದೋದಿರ್ಬೋದು, ಅಥವಾ ಭತ್ತ ಕುಟ್ಟೋದಿರ್ಬೋದು, ರಾಗಿ ಬೀಸೋದಿರ್ಬೋದು, ಶಾವಿಗೆ ಹೊಸೆಯೋದಿರ್ಬೋದು, ಇವೆಲ್ಲವೂ ನಮ್ಮ ಹಿಂದಿನ ಕಾಲದ ಸಂಸ್ಕೃತಿ ಅಂತ ಹೇಳ್ಬೋದು. ಅವಾಗ ನೋಡ್ರಿ, ಎಲ್ಲರೂ ಕೂಡ ತುಂಬ ಆರೋಗ್ಯವಾಗಿದ್ದರು. ಆರೋಗ್ಯವೇ ಭಾಗ್ಯ ಅನ್ನೋದಿದ್ರು. ಆದರೆ ಈ ದಿನಗಳಲ್ಲಿ ಮಾಡ್ರನ್ ಅನ್ನೋ ಟೆಕ್ನಾಲಜಿಯಿಂದ ಎಷ್ಟು ಆರೋಗ್ಯ ಕಳ್ಕೊತಿದ್ದಾರೆ ಅಂದರೆ ಅಷ್ಟು ಆರೋಗ್ಯ ಕಳ್ಕೊತಿದ್ದಾರೆ. ಹಂಗಾಗಿ ನಮ್ಮ ಸಂಸ್ಕೃತಿಯನ್ನು ಎತ್ತಿಡಿಯೋದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ದೇಶ ನಮ್ಮ ಹೆಮ್ಮೆ ಅನ್ನುವಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಎತ್ನಿಕ್ ಡೇಯನ್ನು ಆಚರಿಸ್ತಿದ್ದೀವಿ. Thank you.
ಇವತ್ತು ನಮ್ಮ AVK ಕಾಲೇಜಲ್ಲಿ ಎತ್ನಿಕ್ ಡೇಯನ್ನು ಪ್ರಾರಂಭಿಸುತ್ತಿದ್ದೇವೆ. ಎತ್ನಿಕ್ ಡೇ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ. ಇವತ್ತು ನಮ್ಮ ಕಾಲೇಜಲ್ಲಿ ನಾವು ಭತ್ತ ಕೊಯ್ಯೋದು ಮತ್ತು ಗುಡಿಸಲಲ್ಲಿ ಹೋಗಿ ಹಾಲು ಉಗ್ಸೋದು, ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಮಾಡುವ ಎಲ್ಲ ಪದ್ಧತಿಗಳನ್ನು ಇವತ್ತು ನಮ್ಮ ಕಾಲೇಜಲ್ಲಿ ಮಾಡ್ತಿದ್ದೀವಿ. ಮತ್ತು ದಿನಾ ಕಾಲೇಜ್ ಡ್ರೆಸ್ ಹಾಕಿ ಹಾಕಿ ನಮಗೆ ಬೋರ್ ಆಗಿದೆ. ಇವತ್ತು ಕಲರ್ ಡ್ರೆಸ್ ಹೇಳಿದ್ದಾರೆ, ತುಂಬ ಖುಷಿ ಆಗ್ತಿದೆ. Thank you. Lambani dance ಅಂತ ಮಾಡ್ತಿದ್ದೀವಿ ಸರ್. ಮತ್ತು ಬೇರೆ ಬೇರೆ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಿದ್ದೀವಿ ಸರ್. ಮತ್ತು ಅದರಲ್ಲಿ ಲಂಬಾಣಿ ಡ್ರೆಸ್ ಹಾಕೊಂಡಾರಲ್ಲ ಸರ್, ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಸರ್.
ಇಲ್ಲಿ ಎತ್ನಿಕ್ ಡೇ ಅಂತ ಮಾಡ್ತಿದ್ದಾರೆ. ಥೀಮ್ ಏನಂದ್ರೆ ಹಳ್ಳಿ ಸೊಗಡು ಅಂತ. ಆ ಹಳ್ಳಿ ಸೊಗಡಲ್ಲಿ ಸಿಟಿಯಲ್ಲಿರೋರಿಗೆ ಹಳ್ಳಿಯಿಂದ ಹೇಗೆ ಜೀವನ ಮಾಡ್ತಾರೆ ಏನು ಅಂತಂದು ಈಗಿನ ಕಾಲ್ದಾಗ ಯಾರಿಗೂ ಏನೂ ಗೊತ್ತಿಲ್ಲ. ಹಾಗಾಗಿ ನಮ್ಮ AVK ಕಾಲೇಜ್ನಲ್ಲಿ ಆ ಥರ ಹೊಲದಲ್ಲಿ ಯಾವ ಥರ ಬಿತ್ತನೆ ಮಾಡ್ತಾರೆ, ರಾಗಿ ಯಾವ ಥರ ಬರುತ್ತೆ ಅಂತಂತಂದೆಲ್ಲ ತೋರಿಸಿದ್ದಾರೆ. ಹಾಗೆ ನೀರು ಹೇಗೆ ಬರುತ್ತೆ, ಆಮೇಲೆ ಚಪ್ರ ಹೇಗೆ ಕಟ್ತಾರೆ, ಹಾಗೆ ಈ ಅವಾಗಿನ ಕಾಲದಲ್ಲಿ ಯಾವ್ಯಾವ ಥರ ಆಟ ಆಡ್ತಿದ್ರು ಅಂತಂತಂತೆಲ್ಲ ತೋರಿಸ್ತಿದ್ದಾರೆ. ಅದಕ್ಕೆ ತುಂಬ ಖುಷಿ ಇದೆ. ಹಾಗೆ ನಮ್ಮ AVK ಕಾಲೇಜ್ನಲ್ಲಿ ಯಾವುದೇ ಜಾತಿ ಮತ ಇನ್ನು ಏನು ಇಲ್ಲದೆ ಎಲ್ಲ ತರಹದ ಪ್ರೋಗ್ರಾಮ್ಸನ್ನು ಮಾಡ್ತಿದ್ದಾರೆ. Thank you.
ಒಟ್ಟಿನಲ್ಲಿ ಎತ್ನಿಕ್ ಡೇಯಲ್ಲಿ ವಿದ್ಯಾರ್ಥಿನಿಯರು ಕುಣಿದು ಕುಪ್ಪಳಿಸುವ ಮೂಲಕ ಕಾಲೇಜಿನ ಕಲರವನ್ನ ಹೆಚ್ಚಿಸಿದ್ರು. ಏನೇ ಆಗಲಿ, ವಿದ್ಯಾರ್ಥಿನಿಯರು ಬಣ್ಣ ಬಣ್ಣದ ಸೀರೆಗಳಲ್ಲಿ ಕಂಗೊಳಿಸಿದ್ದು ಕ್ಯಾಂಪಸ್ ರಂಗೇರುವಂತೆ ಮಾಡಿದಂತೂ ಸತ್ಯ.